ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮನಸ್ಸು ತುಂಬ ದುಃಖದಿಂದ, ನೋವಿನಿಂದ, ಬೇಸರದಿಂದ ತುಂಬಿದೆಯಾ? ಈ ಭಗವದ್ಗೀತೆಯ ಸಾಲುಗಳನ್ನು ಒಮ್ಮೆ ಕೇಳಿ. ಶ್ರೀಕೃಷ್ಣ ಪರಮಾತ್ಮರು ಹೇಳಿರುವಂಥದ್ದು ಖಂಡಿತವಾಗ್ಲೂ ನಿಮ್ಮ ಮನಸ್ಸಿನ ಅಕ್ಲೇಶ ಅಂದರೆ ಆ ದುಃಖ, ನೋವು ಏನಿದೆ ಅದು ಆದಷ್ಟು ತಕ್ಷಣ ಮಾಯವಾಗುತ್ತೆ, ಒಂದು ನೆಮ್ಮದಿಯ ಗೆರೆ ಮೂಡುತ್ತೆ ಅಂತ ಹೇಳ್ಬೋದು. ಅದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಚಾನಲನ್ನು ನೋಡ್ತಾ ಇದ್ದೀವಿ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ like ಆ್ಯಂಡ್ share ಮಾಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತವಾದ ಆಗುವಂಥ ವೀಡಿಯೋನೇ ಹಾಕ್ತಾ ಇರ್ತೇನೆ. ಹಾಗೆಯೇ ಇನ್ನೊಂದು, ನಿಮಗೆ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಏನಾದರೂ ಅದಕ್ಕೆ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಸಮಸ್ಯೆಯನ್ನು ಬರೆದುಕೊಳ್ಳಿ. ರಾಶಿ, ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಎರಡರಲ್ಲಿ ಒಂದನ್ನು ತಿಳಿಸಿ. ಚಿಕ್ಕ ಪುಟ್ಟ ಪರಿಹಾರ ನಿಮಗೆ ಸಾಧ್ಯವಾಗುವಂಥ ಮಾಡಲಿಕ್ಕೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಖಂಡಿತವಾಗ್ಲೂ ಅದನ್ನು ಕರೆಕ್ಟಾಗಿ ನಂಬಿಕೆಯಿಂದ ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ಆ ಸಮಸ್ಯೆಯಿಂದ ಹೊರಬರ್ಬೋದು ಅನ್ನೋದನ್ನು ಹೇಳ್ತೇನೆ ಮಾತ್ರ. ಹಾಗೆಯೇ ಯಾರಿಗಾದರೂ ಶುಭ ಕಾರ್ಯಕ್ಕೆ, ಯಾವುದೇ ಶುಭ ಕಾರ್ಯಕ್ರಮಕ್ಕೆ ವಿಶ್ ಮಾಡಬೇಕು ನನ್ನ ಚಾನಲ್ ಮುಖಾಂತರ ಅಂದರೆ ಖಂಡಿತವಾಗ್ಲೂ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆಯೇ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕನ್ನೋ ಹಂಬಲ ಇದ್ದರೆ ಖಂಡಿತವಾಗ್ಲೂ ಅದನ್ನು ಕೇಳಬಹುದು. ಅಂದರೆ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ಖಂಡಿತವಾಗ್ಲೂ ನಾನು ನೋಡಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಚೆಕ್ ಮಾಡ್ತಾ ಇರಿ, ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರಲಿ ಅಂತ ಆಶಿಸ್ತಾ ನಾನು ಹೇಳಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಆರೋಗ್ಯ ಅನ್ನೋದೇ ಇಲ್ಲ. ಆ ಎರಡೂ ಇಲ್ಲ. ತುಂಬ ಯಾರನ್ನೇ ಕೇಳಿದರೂ ಅಷ್ಟೇ ಹೇಳೋದಲ್ವ, ತುಂಬ ಏನೋ ದುಃಖ, ಏನೋ ಇದು ಮನುಷ್ಯ ಅಂದಮೇಲೆ ಅದೆಲ್ಲ ಇದ್ದಿದ್ದೇ, ಹೊಸದಲ್ಲ. ಆದರೂ ಇತ್ತೀಚಿನ ದಿನಗಳಲ್ಲಿ ಅದು ಅಂತೂ ಎಲ್ರಿಗೂ ಒಂಥರ ಅದು ಜಾಸ್ತಿನೇ ಅನ್ ಅನ್ಬೋದೇನೋ. ಅನ್ನ ಅಂತಸ್ತು ಏನೇ ಇದ್ದರೂ ಏನು ಪ್ರಯೋಜನ ಈ ಒಂದು ಆರೋಗ್ಯ ಅಥವಾ ನೆಮ್ಮದಿ ಇಲ್ಲದಿದ್ದರೆ ಅಲ್ವಾ? ಅದಕ್ಕೆ ನನಗೆ ಆಯಿತು, ಅದಕ್ಕೆ ಏನಾದರೂ ಒಂದು ಅದರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂತ. ಭಗವದ್ಗೀತೆಯ ಸಾಲುಗಳನ್ನು ಈ ಥರ ನಿಮಗೆ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ, ಅಥವಾ ತುಂಬ ಏನೋ ಸಂಕಟ ಆಗ್ತಾ ಇದೆ, ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಈ ಒಂದು ಸಾಲುಗಳನ್ನು ಕೇಳಿ ಆದಷ್ಟು ಆ ಒಂದು ಏನು ಆ ಮನಸ್ಸಿನ ಭಾರ, ನೋವು ಕಮ್ಮಿ ಆಗಬಹುದೇನೋ. ಯಾವ ಏನಂದರೆ, ಆದದ್ದೆಲ್ಲ ಒಳ್ಳೆಯದಕ್ಕೆ ಆಗಿದೆ, ಆಗುತ್ತಿರುವುದೆಲ್ಲ ಒಳ್ಳೆಯದೇ ಆಗುತ್ತಿದೆ, ಆಗಲಿರುವುದು ಅದು ಒಳ್ಳೆಯದೇ ಆಗಲಿದೆ, ರೋಧಿಸಲು ನೀನೇನು ಕಳೆದುಕೊಂಡಿರುವೆ, ಕಳೆದುಕೊಳ್ಳಲು ನೀನು ತಂದಿರುವುದಾದರೂ ಏನು, ನಾಶವಾಗಲು ನೀನು ನಿರ್ಮಾಣ ಮಾಡಿರುವುದಾದರೂ ಏನು, ನೀನೇನು ಪಡೆದಿದ್ದರೂ ಅದನ್ನು ಇಲ್ಲಿಂದಲೇ ಪಡೆದಿರುವೆ, ಏನನ್ನು ನೀಡಿದ್ದರೂ ಅದನ್ನು ಇಲ್ಲಿಗೇ ನೀಡಿರುವೆ, ನಿನ್ನೆ ಬೇರೆ ಯಾರದ್ದೋ ಆಗಿದ್ದು ಇಂದು ನಿನ್ನದಾಗಿದೆ ಅಷ್ಟೆ, ನೀನು ಇಲ್ಲಿಂದ ಹೊರಟೋದ್ಮೇಲೆ ಅದು ನಾಳೆ ಇನ್ಯಾರದೂ ಆಗಲಿದೆ. ಪರಿವರ್ತನೆ ಜಗದ ನಿಯಮ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ತರುವುದಾದರೂ ಏನು, ದುಃಖ ಪಡುವುದಾದರೂ ಯಾತಕ್ಕೆ?
ಹಾಗಂತ ದುಃಖ ಆಗೋದಿಲ್ಲ ಅಥವಾ ಇನ್ನೊಂದು ಮತ್ತೊಂದು ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ನಾವು ಏನು ಮಾಡಬೇಕು, ನಮಗೆ ನಾವು ಸಮಾಧಾನ ಪಡ್ಕೊಂಡು ಜೀವನ ಸಾಗಿಸಬೇಕು ಅಷ್ಟೇ. ಇನ್ನೊಂದು, ಅರ್ಜುನ ಶ್ರೀಕೃಷ್ಣ ಪರಮಾತ್ಮರ ಹತ್ರ ಕೇಳ್ತಾರೆ, ಖುಷಿ ಇದ್ದಾಗ ದುಃಖದಲ್ಲಿರುವವನು ನೋಡಿದರೆ ಖುಷಿ ಆಗಬೇಕು, ಖುಷಿಯಲ್ಲಿದ್ದವನು ನೋಡಿದರೆ ದುಃಖ ಆಗಬೇಕು ಅಂತ ಒಂದು ವಾಕ್ಯವನ್ನು ಬರೆಯಿರಿ ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮರು ಒಂದು ಬರೆಯುತ್ತಾರೆ, ಏನು ಅಂದರೆ ಈ ಸಮಯ ಕಳೆದು ಹೋಗುತ್ತದೆ. ಅಂದರೆ ದುಃಖದಲ್ಲಿರುವವನಿಗೆ ಅದ ವಾಕ್ಯವನ್ನು ನೋಡಿದಾಗ ಖುಷಿ ಆಗುತ್ತೆ, ಓ ದುಃಖ ಶಾಶ್ವತ ಅಲ್ಲ, ಸುಖ ಸುಖ ಬರುತ್ತೆ ಮುಂದೆ ಅಂತ. ಸುಖದಲ್ಲಿರುವವನು ಅದನ್ನು ನೋಡಿದಾಗ ಓ ಇದು ನನ್ನದು ಪರ್ಮನೆಂಟ್ ಅಲ್ಲ, ನಾಳೆ ನನಗೂ ದುಃಖ ಬರುತ್ತೆ ಅಂತ. ಈ ಸಮಯ ಏನು ಸರಿದು ಹೋಗುತ್ತೆ, ಅಂದರೆ ಕಳೆದು ಹೋಗುತ್ತದೆ ಅಂತ ಬರೆಯುತ್ತಾರೆ ಅವರು. ಎರಡು ವಾಕ್ಯಗಳನ್ನು ನೆನಪಿಸ್ಕೊಳ್ಳಿ ಅಷ್ಟೇ ಹೇಳೋದು.